Hello everyone, welcome to RK Study Info YouTube channel. So Karnataka SET exam ಇತ್ತೀಚೆಗೆ ಏನು ಎಕ್ಸಾಮ್ ನ ನೀವು ಅಟೆಂಡ್ ಆಗಿದ್ರಿ, ಹಾಗೆ ಬರೆದಿದ್ರಿ. ಸೊ ಆ ಒಂದು ಎಕ್ಸಾಮ್ ನ ಬಗ್ಗೆ ಬಹಳ ಇಂಪಾರ್ಟೆಂಟ್ ಆಗಿ ಈ ನೋಡ್ತಾ ಇರ್ಬೋದು, ಏಕಾಏಕಿ ಪರೀಕ್ಷಾ ಕೇಂದ್ರವನ್ನ ಸ್ಥಳಾಂತರಿಸಿರುವಂತಹ ಬಗ್ಗೆ, ಅಂದ್ರೆ ಈ ಒಂದು ಎಕ್ಸಾಮ್ ಸೆಂಟರ್ಸ್ ಗಳನ್ನ ಚೇಂಜ್ ಮಾಡಿರುವಂತಹ ಬಗ್ಗೆ, ಹಾಗೇನೆ ಎಷ್ಟು ಜನ ಅಭ್ಯರ್ಥಿಗಳು ಪ್ರೆಸೆಂಟ್ ಆಗಿದ್ದಾರೆ, ಎಷ್ಟು ಜನ ಅಭ್ಯರ್ಥಿಗಳ ರಿಸಲ್ಟ್ ಬರುತ್ತೆ, ಒಂದ್ ವೇಳೆ ರಿಸಲ್ಟ್ ಬರೋದಾದ್ರೆ ಯಾವಾಗ ಬರುತ್ತೆ, ಹಾಗೇನೆ ಇಂಪಾರ್ಟೆಂಟ್ ಆಗಿ ಬಹಳಷ್ಟು ವಿಚಾರಗಳ ಬಗ್ಗೆ ಕೆಸೆಟ್ ಎಕ್ಸಾಮ್ ನ ಬಗ್ಗೆ ಡಿಸ್ಕಸ್ ಆಗಿದೆ. ಏನು ಸೆಷನ್ ನಡೀತಾ ಇದೆ, ಬಜೆಟ್ ಅಧಿವೇಶನ ಏನು ನಡೀತಾ ಇದೆ, ಅದರಲ್ಲಿ ಏನು ಪ್ರಶ್ನೋತ್ತರ ರೌಂಡ್ ಇರುತ್ತೆ, ಅದರಲ್ಲಿ ಕೆಸೆಟ್ ಎಕ್ಸಾಮ್ ನ ಬಗ್ಗೆ ಸೊ ಅದರ ಬಗ್ಗೆ ಡಿಸ್ಕಷನ್ ಆಗಿದೆ. ಅದನ್ನ ನಿಮಗೆ ಮಾಹಿತಿಯನ್ನು ತಿಳಿಸುವಂತಹ ಪ್ರಯತ್ನ ಆಗುತ್ತೆ ಅಂತ ಹೇಳ್ತಾ let's begin. ನಮ್ಮ ಚಾನಲ್ ಮೊದಲೇ ಬಾರಿಗೆ ನೋಡ್ತಾ ಇದ್ರೆ, ಹಾಗೆ ಇನ್ನು ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆಸ್ಪಿರೆಂಟ್ಸ್, ಹಾಗೆ ಬೆಲ್ ಬಟನ್ ಅನ್ನ ಕ್ಲಿಕ್ ಮಾಡಿ ಆಲ್ ಎನ್ನುವಂತ ಆಪ್ಷನ್ ಸೆಲೆಕ್ಟ್ ಮಾಡ್ಕೊಳ್ಳಿ. Because ನಾವು ಮಾಡುವಂತಹ ಪ್ರತಿಯೊಂದು ಕೆಸೆಟ್ ಎಕ್ಸಾಮ್ ರಿಲೇಟೆಡ್ ಎಲ್ಲ ವಿಡಿಯೋಸ್ಗಳು ನಿಮಗೆ ಬಂದು ರೀಚ್ ಆಗುತ್ತೆ. ಓಕೆ ಆಸ್ಪಿರೆಂಟ್ಸ್, ಏನು MLA ಅವರು ಇದ್ದಾರೆ, ಶಿವಾಜಿನಗರ MLA Rizwan Arshad ಅವರು ಹೈಯರ್ ಎಜುಕೇಶನ್ ಮಿನಿಸ್ಟರ್ ಅವರಿಗೆ ಈ ಒಂದು ಪ್ರಶ್ನೆಗಳನ್ನ ಕೇಳಿರ್ತಾರೆ. ಮೊಟ್ಟ ಮೊದಲ ಪ್ರಶ್ನೆಯನ್ನ ನಿಮಗೆ ಹೇಳೋದಾದ್ರೆ ನೋಡಿ, KEA ಕಡೆಯಿಂದ ಕೆಸೆಟ್ ಎಕ್ಸಾಮ್ಗೆ ಎಷ್ಟು ಜನ ಅಭ್ಯರ್ಥಿಗಳು ರಿಜಿಸ್ಟ್ರೇಷನ್ ಮಾಡ್ಕೊಂಡಿದ್ರು, ಹಾಗೆ ಎಷ್ಟು ಜನ ಅಭ್ಯರ್ಥಿಗಳು ಎಲಿಜಿಬಲ್ ಆಗಿದ್ದಾರೆ ಅಂತ ಹೇಳಿ ಪ್ರಶ್ನೆಯನ್ನ ಕೇಳ್ತಾರೆ. ಸೊ ಸಚಿವರ ಕಡೆಯಿಂದ ಕೊಟ್ಟಂತಹ ಒಂದು ಉತ್ತರ ಏನು ಅಂತ ಹೇಳೋದಾದ್ರೆ, ಟೋಟಲ್ ಆಗಿ ರಿಜಿಸ್ಟ್ರೇಷನ್ ಮಾಡಿಕೊಂಡಿರುವಂತಹ ಅಭ್ಯರ್ಥಿಗಳು 1,17,281 ಅಭ್ಯರ್ಥಿಗಳು. ಸೊ ಇಷ್ಟು ಅಭ್ಯರ್ಥಿಗಳು ಪರೀಕ್ಷೆಗೆ ಏನಾಗಿದ್ರು, ನೋಂದಣಿಯನ್ನು ಮಾಡ್ಕೊಂಡಿದ್ರು. ಬಟ್ ಪರೀಕ್ಷೆಗೆ ಹಾಜರಾಗಿರುವಂತಹ ಅಭ್ಯರ್ಥಿಗಳನ್ನ ಸರ್ಕಾರ ಕೊಟ್ಟಂತಹ ಮಾಹಿತಿ ನೋಡೋದಾದ್ರೆ 94,390, ಸರಿನಾ? 94,390 ಜನ ಅಭ್ಯರ್ಥಿಗಳು ಎಕ್ಸಾಮ್ ನ ಅಟೆಂಡ್ ಆಗಿದ್ದಾರೆ. ಪರೀಕ್ಷೆಯ ಮೌಲ್ಯಮಾಪನ ಕಾರ್ಯವು ಮುಗಿದ ನಂತರ ಅರ್ಹತೆ ಪಡೆದ ವಿದ್ಯಾರ್ಥಿಗಳ ಮಾಹಿತಿ, that means result ಏನಾಗುತ್ತೆ, ಲಭ್ಯವಾಗುತ್ತದೆ. ನೋಡಿ, ಅರ್ಹತೆ ಪಡೆದಂತಹ ವಿದ್ಯಾರ್ಥಿಗಳು ಎಷ್ಟು ಅಂತ ಹೇಳಿ ಪ್ರಶ್ನೆಯನ್ನ ಕೇಳಲಾಗಿದೆ. ಸೊ ಅದು ಇವ್ಯಾಲ್ಯೂಯೇಷನ್ ಆದ್ಮೇಲೆ ನಮಗೆ ಗೊತ್ತಾಗುತ್ತೆ ಅಂತ ಹೇಳಿದ್ದಾರೆ. ಅಂದ್ರೆ ಇನ್ನೂ ಇವ್ಯಾಲ್ಯೂಯೇಷನ್ ಆರಂಭ ಆಗಿಲ್ಲ, ನಿಮ್ಗೆಲ್ಲ ಗೊತ್ತಿರುತ್ತೆ. ಇವತ್ತು 16ನೇ ತಾರೀಕು ಫೆಬ್ರವರಿ, ನಾಳೆ 17ನೇ ತಾರೀಕು. That means ಈ ಒಂದು ಕೀ ಆನ್ಸರ್ ಏನ್ ಬಿಟ್ಟಿದ್ರು, ಪ್ರಾವಿಷನಲ್ ಕೀ ಆನ್ಸರ್, ಅದಕ್ಕೆ ಅಬ್ಜೆಕ್ಷನ್ ಹಾಕೋದಕ್ಕೆ ನಾಳೆ ಕೊನೆಯ ಡೇಟ್ ಆಗಿರುತ್ತೆ. ಸೊ ಅಲ್ಲಿಂದ ಒಂದು ವಾರ ಆದ್ಮೇಲೆ ಫೈನಲ್ ಕೀ ಆನ್ಸರ್ ಬಿಡ್ತಾರೆ. ಸೊ ಅಲ್ಲಿಂದ ಒಂದು 20 ಡೇಸ್ ಆದ್ಮೇಲೆ, ಅಂದ್ರೆ ಮಾರ್ಚ್ ಕೊನೆಯ ವಾರದಲ್ಲಿ ಆ ರೀತಿ ನಿಮ್ಮ ಒಂದು ರಿಸಲ್ಟ್ ಲಭ್ಯ ಆಗುವಂತ ಸಾಧ್ಯತೆಗಳಿದಾವೆ. ಓಕೆ, ಇದಾಯ್ತು ಮೊದಲನೇ ಪ್ರಶ್ನೆ. ಎರಡನೇ ಪ್ರಶ್ನೆ ನೋಡ್ತಾ ಇರ್ಬೋದು, ಎಕ್ಸಾಮ್ ಸೆಂಟರ್ನ ಬಗ್ಗೆ ಪ್ರಶ್ನೆಗಳನ್ನ ಎತ್ತಲಾಗುತ್ತೆ. ಬಹಳ ಮುಖ್ಯವಾಗಿ ಕಲಬುರಗಿ ಪರೀಕ್ಷಾ ಕೇಂದ್ರವನ್ನ ಕೊನೆಯ ಗಳಿಗೆಯಲ್ಲಿ ಬೆಂಗಳೂರಿಗೆ ಸ್ಥಳಾಂತರಿಸಲು ಕಾರಣ ಏನು, ವಿದ್ಯಾರ್ಥಿಗಳ ಮುಂಚಿತವಾಗಿ ಮಾಹಿತಿ ನೀಡಲಾಗಿರುತ್ತದೆಯೇ ಅಂತ ಹೇಳಿ ಕೇಳಿದ್ದಾರೆ. ನೋಡಿ, ಇಲ್ಲಿ ಅವರು ಹೇಳ್ತಾ ಇದ್ದಾರೆ, ಕೆಸೆಟ್ ಪರೀಕ್ಷೆಯನ್ನ ದಿನಾಂಕ 13 ಜನವರಿ 2024ರಂದು ನಡೆಸಲಾಯಿತು. ಒಂದು ತಿಂಗಳ ಮೊದಲೇ ಈ ಒಂದು ಎಕ್ಸಾಮ್ ಸೆಂಟರ್ ಚೇಂಜ್ ಮಾಡಿರುವಂತಹ ಮಾಹಿತಿಯನ್ನ 12/12/2023ರಂದು ಕಲಬುರಗಿ, ಬಿಜಾಪುರ, ಹಾಗೇನೆ ಮಂಡ್ಯ ಜಿಲ್ಲೆಯ ಪರೀಕ್ಷಾ ಕೇಂದ್ರಗಳನ್ನ ಕ್ರಮವಾಗಿ ಬೆಂಗಳೂರು, ತುಮಕೂರು, ಮೈಸೂರು ಕೇಂದ್ರಗಳಿಗೆ, ಜಿಲ್ಲೆಗಳಿಗೆ ನಾವು ವರ್ಗಾವಣೆ ಮಾಡಿ ಪ್ರಕಟಣೆಯನ್ನ ಹೊರಡಿಸಿದ್ವಿ ಅಂತ ಹೇಳಿದ್ದಾರೆ. ಅಂದ್ರೆ ಒಂದು ತಿಂಗಳ ಮುಂಚೆನೆ ನಾವು ಮಾಹಿತಿಯನ್ನ ಕೊಟ್ಟಿದ್ದೇವೆ ಅಂತ ಹೇಳಿದ್ದಾರೆ. ಕೆಸೆಟ್ ಪರೀಕ್ಷೆಗೆ ಒಟ್ಟು 42 ಪತ್ರಿಕೆಗಳಿದ್ದು ಕೆಲವು ವಿಷಯಗಳಿಗೆ ನೋಡ್ತಾ ಇರ್ಬೋದು 100ಕ್ಕಿಂತ ಕಡಿಮೆ ಅಭ್ಯರ್ಥಿಗಳು ಇರ್ತಾರಂತೆ. ನಾವೇನ್ ಮಾಡಿದೀವಿ, ಪರೀಕ್ಷೆಗಳನ್ನು ಬಹಳ ಸುಸೂತ್ರವಾಗಿ ನಡೆಸಲು ಕಡಿಮೆ ಅರ್ಜಿ ಸಲ್ಲಿಸಿರುವಂತಹ ಅನೇಕ ವಿಷಯಗಳಿಗೆ ಬೆಂಗಳೂರು ನಗರವನ್ನೇ ಕೇಂದ್ರವನ್ನಾಗಿ ಮಾಡಲಾಗಿತ್ತು ಅಂತ ಹೇಳಿದ್ದಾರೆ. ಸರ್ನ ಅವರು ಸಹ ಒಂದು ಲಿಸ್ಟ್ ಅನ್ನ ಬಿಟ್ಟಿದ್ರು. ಕೆಲವೊಂದು ಅಭ್ಯರ್ಥಿಗಳಿರುವಂತಹ ವಿಷಯಗಳಿಗೆ ಬೆಂಗಳೂರು ಸಿಟಿಯನ್ನ ಏನ್ ಮಾಡಲಾಗಿತ್ತು, ಎಕ್ಸಾಮ್ ಸೆಂಟರ್ನ ಮಾಡಲಾಗಿತ್ತು. ಸೊ ಇದನ್ನ ಒಂದು ತಿಂಗಳ ಮುಂಚೆನೆ ನಾವು ಅಪ್ಡೇಟ್ ಮಾಡಿದ್ದೇವೆ ಅಂತೇಳಿ ಸಚಿವರು ಹೇಳಿದ್ದಾರೆ. ಹಾಗೆಯೇ ಇನ್ನೊಂದು ಪ್ರಶ್ನೆಯನ್ನ ನಿಮ್ಗೆ ಹೇಳೋದಾದ್ರೆ ನೋಡಿ, ಏಕಾಏಕಿ ಪರೀಕ್ಷಾ ಕೇಂದ್ರವನ್ನ ಸ್ಥಳಾಂತರಿಸಿರುವ ಬಗ್ಗೆ ಅಲ್ಲಿನ ಅಭ್ಯರ್ಥಿಗಳು ಬೆಂಗಳೂರಿಗೆ ಬಂದು ಪರೀಕ್ಷಾ ಕೇಂದ್ರಕ್ಕೆ ಹಾಜರಾಗಲು ಯಾವ ರೀತಿ ಸ್ಪಂದಿಸಲಾಯಿತು ಅಂತ ಕೇಳಿದ್ದಾರೆ. ನಾವು ನೋಡಿ, ಈ ನಿರ್ಧಾರವು ಏಕಾಏಕಿ ಆಗಿರುವುದಿಲ್ಲ ಸರ್ನ, ಆಸ್ ಅ ಸಡನ್ ಆಗಿ ನಾವು ಅದನ್ನ ಮಾಡಿರೋದಿಲ್ಲ. ಕೆಸೆಟ್ ಪರೀಕ್ಷೆಯ ದಿನಾಂಕ 13 ಜನವರಿ 2024ರಂದು ನಿಗದಿಪಡಿಸಲಾಗಿತ್ತು. ಅದಕ್ಕಿಂತ ಮುಂಚಿತವಾಗಿ ಒಂದು ತಿಂಗಳ ಮೊದಲೇ ಸರ್ನ, ಒಂದು ತಿಂಗಳ ಮೊದಲೇ ಅಂದ್ರೆ 12/12/2023ರಂದು ಕಲಬುರಗಿ, ಬಿಜಾಪುರ, ಮಂಡ್ಯ ಮೇಲೆ ಏನ್ ಹೇಳಿದ್ವಿ ಸೇಮ್ ಅದೇ ರೀತಿ ಎಲ್ಲಾ ಜಿಲ್ಲೆಗಳಿಗೆ ನಾವು ಕ್ರಮವಾಗಿ ಬೆಂಗಳೂರು, ತುಮಕೂರು, ಮೈಸೂರು ಜಿಲ್ಲೆಗಳಿಗೆ ವರ್ಗಾಯಿಸಿರುವುದರ ಬಗ್ಗೆ ಒಂದು ತಿಂಗಳ ಮುಂಚೆನೆ ಮಾಹಿತಿಯನ್ನು ನೀಡಲಾಗಿತ್ತೇ ಹೊರತು ಏಕಾಏಕಿ ಪರೀಕ್ಷಾ ಕೇಂದ್ರವನ್ನ ಸ್ಥಳಾಂತರಿಸಿಲ್ಲ ಅಂತೇಳಿ ಮಾಹಿತಿಯನ್ನು ಕೊಡಲಾಗಿದೆ. ಜೊತೆಗೆ ಇದು ನೋಡಿ ಬಹಳ ಇಂಟ್ರೆಸ್ಟಿಂಗ್ ಆಗಿರುವಂತಹ ಪ್ರಶ್ನೆ ಇದೆ. ಕರ್ನಾಟಕ ರಾಜ್ಯ ಸಾರಿಗೆ ಸಂಸ್ಥೆ ಆಗಿರ್ಬೋದು, ರೈಲ್ವೆ ಡಿಪಾರ್ಟ್ಮೆಂಟ್ ಆಗಿರ್ಬೋದು, ಅವರೊಂದಿಗೆ ಮಾತನಾಡಿ ಪರೀಕ್ಷಾ ಉದ್ದೇಶದ ಸಲುವಾಗಿ ಹೆಚ್ಚುವರಿ ಹಾಗೂ ರೈಲುಗಳ ಹೆಚ್ಚುವರಿ ಸೌಲಭ್ಯಕ್ಕಾಗಿ ಕೋರಲಾಗಿರುತ್ತದೆಯೇ, ವಿದ್ಯಾರ್ಥಿಗಳ ಸಮಸ್ಯೆಗೆ ಸ್ಪಂದಿಸಲಾಯಿತೆ ಅಂತ ಪ್ರಶ್ನೆಯನ್ನ ಕೇಳಲಾಗಿದೆ. ಆನ್ಸರ್ ಏನ್ ಬಂದಿದೆ, ಈ ರೀತಿಯಾಗಿ ಅಭ್ಯರ್ಥಿಗಳಿಗೆ ಪರೀಕ್ಷೆಗೆ ಹಾಜರಾಗಲು ಸಾರಿಗೆ ಆಗಿರ್ಬೋದು, ರೈಲ್ವೆ ಡಿಪಾರ್ಟ್ಮೆಂಟ್ ಆಗಿರ್ಬೋದು, ಸಂಬಂಧಪಟ್ಟವರಿಗೆ ಪತ್ರ ಬರೆಯುವಂತಹ ಪರಿಪಾಠ ಮೊದಲಿನಿಂದಲೂ ಜಾರಿಗೆ ಇರುವುದಿಲ್ಲ. ನಾವು ಈ ರೀತಿ ಮೊದಲಿಂದನೂ ಅಭ್ಯಾಸವನ್ನು ಮಾಡಿಲ್ಲ. ಸೊ ಹಾಗಾಗಿ what ever updation ಏನ್ ಕೊಡಲಾಗಿತ್ತು ಅದನ್ನ ಒಂದು ತಿಂಗಳ ಮುಂಚೆನೆ ವೆಬ್ಸೈಟ್ ಅಲ್ಲಿ ಕೊಡಲಾಗಿತ್ತು ಅಂತ ಇಲ್ಲಿ ಹೇಳಲಾಗಿದೆ ಆಸ್ಪಿರೆಂಟ್ಸ್. ಹಾಗೆಯೇ ಕಲಬುರಗಿಯಿಂದ ಬೆಂಗಳೂರಿಗೆ ರೈಲಿನಲ್ಲಿ ನಿಂತುಕೊಂಡು ಪರೀಕ್ಷಾ ಕೇಂದ್ರಕ್ಕೆ ಹಾಜರಾದ ಬಗ್ಗೆ ವರದಿ ಇದ್ದು, ಏಕಾಏಕಿ ಪರೀಕ್ಷಾ ಕೇಂದ್ರವನ್ನ ಬದಲಾವಣೆ ಮಾಡಿದಾಗ ಪರೀಕ್ಷಾರ್ಥಿಗಳ ಅನುಕೂಲಕ್ಕಾಗಿ ಕನಿಷ್ಠ ಸೌಲಭ್ಯಗಳನ್ನು ಒದಗಿಸಲು ಸಾಧ್ಯ ಆಗಲಿಲ್ಲವೇ ಸರ್ನ? ಅಗತ್ಯಕ್ಕಿಂತ ಹೆಚ್ಚು ಮುಂಜಾಗ್ರತಾ ಕ್ರಮ ಕೈಗೊಂಡು ಪರೀಕ್ಷೆಯನ್ನು ಅಲ್ಲಿಯೇ ನಡೆಸಲು ಇದ್ದ ತೊಂದರೆಗಳೇನು, ಇದರ ಬಗ್ಗೆ ನಮಗೆ ಪೂರ್ಣ ವಿವರವನ್ನು ನೀಡುವುದು ಅಂತ ಹೇಳಿ ಕೇಳಿದ್ದಾರೆ. ಸೊ ಇದಕ್ಕೆ ಆನ್ಸರ್ ಏನ್ ಬಂದಿದೆ ಅಂತ ಹೇಳೋದಾದ್ರೆ, ಸೊ ಇದ್ರ ಬಗ್ಗೆ ಏನ್ ರಿಪ್ಲೈ ಕೊಡಲಾಗಿದೆ ಅಂತ ಹೇಳೋದಾದ್ರೆ ನೋಡ್ತಾ ಇರ್ಬೋದು, ಪರೀಕ್ಷಾ ಕೇಂದ್ರಗಳ ಬದಲಾವಣೆಯ ಬಗ್ಗೆ ಅಭ್ಯರ್ಥಿಗಳು ಸೂಕ್ತ ವ್ಯವಸ್ಥೆಯನ್ನು ಮಾಡಿಕೊಳ್ಳಲು ಅನುಕೂಲ ಆಗುವಂತೆ ಒನ್ಸ್ ಅಗೇನ್ ಅದೇ ಉತ್ತರವನ್ನು ಅಲ್ಲಿ ಕೊಡ್ತಾ ಇದ್ದಾರೆ. ಒಂದು ತಿಂಗಳ ಮುಂಚಿತವಾಗಿ ಪ್ರಕಟಣೆಯಲ್ಲಿ ಹೊರಡಿಸಿರುವುದರಿಂದ ಯಾವುದೇ ಅಭ್ಯರ್ಥಿಗಳಿಗೆ ತೊಂದರೆ ಆಗಿರುವುದಿಲ್ಲ, ಅಭ್ಯರ್ಥಿಗಳು ಉತ್ತಮ ರೀತಿಯಲ್ಲೇ ಸ್ಪಂದಿಸಿರುತ್ತಾರೆ ಅಂತ ಹೇಳಿ ಇಲ್ಲಿ ಸಚಿವರು ನೋಡ್ತಾ ಇರಬಹುದು, Doctor MC Sudhakar sir, higher education minister ಅವರು ಉತ್ತರವನ್ನ ನೀಡಿದ್ದಾರೆ ಆಸ್ಪಿರೆಂಟ್ಸ್. ಅಂಡ್ ಇದ್ರ ಬಗ್ಗೆ ನಿಮ್ಗೆಲ್ಲ ಏನ್ ಅನ್ಸುತ್ತೆ? ಈ ಒಂದು ಏನು ಒಪಿನಿಯನ್ ಶೇರ್ ಮಾಡಲಾಗಿದೆ, ಪ್ರಶ್ನೋತ್ತರಗಳನ್ನ ಶೇರ್ ಮಾಡಲಾಗಿದೆ. ಸೊ ಇದ್ರ ಬಗ್ಗೆ ನಿಮ್ಗೆ ಏನ್ ಅನ್ಸುತ್ತೆ ಕಮೆಂಟ್ ಸೆಕ್ಷನ್ ಅಲ್ಲಿ ಆನ್ಸರ್ ಮಾಡಿ ಅಂತ ಹೇಳ್ತಾ, ಕಮೆಂಟ್ ಸೆಕ್ಷನ್ ಅಲ್ಲಿ ನಿಮ್ಮ ಒಂದು ಅಭಿಪ್ರಾಯವನ್ನು ತಿಳಿಸಿ ಅಂತ ಹೇಳ್ತಾ, ಹಾಗೇನೆ ತುಂಬಾ ಜನ ಅಭ್ಯರ್ಥಿಗಳು ಸರ್ನ ವೇಟ್ ಮಾಡ್ತಾ ಇದ್ದೀರಾ ಈ ಒಂದು ರಿಸಲ್ಟ್ ನ ಬಗ್ಗೆ. ನೋಡ್ತಾ ಇರ್ಬೋದು ಫ್ರೆಂಡ್ಸ್, ಇವತ್ತು ಮತ್ತೆ ನಾಳೆ ಲಾಸ್ಟ್ ಡೇಟ್ ಇದೆ ಯಾವುದಕ್ಕೆ, ಈ ಒಂದು ಅಬ್ಜೆಕ್ಷನ್ಸ್ ಹಾಕೋದಕ್ಕೆ. ಫೈನಲ್ ಕೀ ಆನ್ಸರ್, ಈ ಒಂದು ಪ್ರಾವಿಷನಲ್ ಕೀ ಆನ್ಸರ್ ಏನ್ ಬಿಟ್ಟಿದ್ರು, ಸೊ ಅದಕ್ಕೆ ನಿಮಗೆ ಏನಾದರೂ ಅಬ್ಜೆಕ್ಷನ್ ಇತ್ತು ಅಂದ್ರೆ ಅದನ್ನ ಅರ್ಜಿ ಹಾಕೋದಕ್ಕೆ ನಾಳೆವರೆಗೂ ಟೈಮ್ ಇದೆ, 17 ಫೆಬ್ರವರಿವರೆಗೆ ಟೈಮ್ ಇದೆ. ಸೊ ಅಲ್ಲಿಂದ ಒಂದು 10 to 15 days ಅಥವಾ ಅಟ್ಲೀಸ್ಟ್ ಒಂದು ವಾರ ಅಂತಂದ್ರೂ ಈ ಒಂದು ಮಾರ್ಚ್ ಎಂಡ್ ಅಲ್ಲಿ ನಿಮ್ಮ ರಿಸಲ್ಟ್ ಬರುವಂತಹ ಸಾಧ್ಯತೆಗಳಿದಾವೆ. ಫೈನಲ್ ಕೀ ಆನ್ಸರ್ಸ್ ಗಳನ್ನ ಬಿಟ್ಟು ಅಲ್ಲಿಂದ ಒಂದು 10 to 15 days ಆದ್ಮೇಲೆ ನಿಮ್ಮ ಒಂದು ರಿಸಲ್ಟ್ ಬರುತ್ತೆ. ಸೊ ಅಪ್ರಾಕ್ಸಿಮೇಟ್ಲಿ ಮಾರ್ಚ್ ಕೊನೆಯ ವಾರದಲ್ಲಿ ಅಥವಾ ಏಪ್ರಿಲ್ ಮೊದಲ ವಾರದಲ್ಲಿ ನಿಮ್ಮ ರಿಸಲ್ಟ್ಗಳು ಬರುವಂತಹ ಸಾಧ್ಯತೆಗಳು ಇರ್ತವೆ ಆಸ್ಪಿರೆಂಟ್ಸ್. ಸೊ ಅದಾದ್ಮೇಲೆ ಮತ್ತೆ ಕೆಸೆಟ್ ನೋಟಿಫಿಕೇಶನ್ ಮಾಡೋದಿದ್ದಾರೆ. ಸೊ ಹಾಗಾಗಿ ಬಹಳ ಬೇಗ ನಿಮ್ಮ ರಿಸಲ್ಟ್ ಬರುವಂತಹ ಸಾಧ್ಯತೆಗಳು ಇದಾವೆ ಅಂತ ಹೇಳ್ತಾ, ಈ ರೀತಿ ಅನೇಕ ಅಪ್ಡೇಟ್ ನ ಪಡೆಯೋಕೆ ನಮ್ಮ ಚಾನಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೇನೆ ಈ ಡೀಟೇಲ್ ಆಗಿರುವಂತಹ ಮಾಹಿತಿಯ PDF ನಿಮಗೆ ಬೇಕು ಅಂತಂದ್ರೆ ನಿಮ್ಮ ಒಂದು ರೆಫರೆನ್ಸಿಗೋಸ್ಕರ ನಮ್ಮ ಟೆಲಿಗ್ರಾಮ್ ಅಲ್ಲಿ ನಾವು ಶೇರ್ ಮಾಡಿರ್ತೇವೆ. ಟೆಲಿಗ್ರಾಮ್ ಲಿಂಕ್ ಇದೇ ವಿಡಿಯೋದ ಕಮೆಂಟ್ ಸೆಕ್ಷನ್ ಅಲ್ಲಿ ಹಾಗೆ ಡಿಸ್ಕ್ರಿಪ್ಷನ್ಸ್ ಗಳಲ್ಲಿ ಪಿನ್ ಮಾಡಿರ್ತೇವೆ. ಸೊ ಕ್ಲಿಕ್ ಮಾಡಿಕೊಂಡು ಟೆಲಿಗ್ರಾಮ್ಗೆ ಜಾಯ್ನ್ ಆಗಿ ಅಲ್ಲಿಂದ ಈ ಒಂದು PDF ನ ಪಡಿಬಹುದು. ಹಾಗೆ ಅನೇಕ ಅಪ್ಡೇಟ್ ಗಳನ್ನ, ಡೈಲಿ ಪೇಪರ್ ಕಟಿಂಗ್ಸ್ ಗಳು ಆಗಿರ್ಬೋದು, ನೇಮಕಾತಿಗಳ ಬಗ್ಗೆ ಮಾಹಿತಿಗಳು ಆಗಿರ್ಬೋದು, ಕೆಸೆಟ್ ಮತ್ತು UGC net exam ನ ಮಾಹಿತಿಗಳಾಗಿರ್ಬೋದು, ಅಲ್ಲಿ ನೀವು ಫ್ರೀಯಾಗಿ ಟೆಲಿಗ್ರಾಮ್ ಇಂದ ಪಡಿಬಹುದು friends. Thank you for listening. God bless you all.